ಸುಮ್ಮನೆ ಕುಳಿತಿರಲು.
ಮಾತಾಡಕೂಡದು,
ಅಪ್ಪನನ್ನು ಆಶ್ಚರ್ಯಗೊಳಿಸಬೇಕೆನ್ನುವ ಕಾರಣಕ್ಕಾಗಿ ಹತ್ತಿರಕ್ಕೆ ಹೋಗಿ ನಮಸ್ಕರಿಸಿದ್ರೆ ನನ್ನನ್ನು ಕಂಡು ಕಾಣದ ರೀತಿಯಲ್ಲಿ ಮುಖ ತಿರುಗಿಸಿದ. ಏನೋ ಕಾರ್ಯಬಾಹುಳ್ಯವಿರಬಹುದು, ಗಡಿಬಿಡಿಯಲ್ಲಿರಬಹುದು ಅಪ್ಪ ಅಂತ ಭಾವಿಸಿದೆ ನಾನು. ಅಮ್ಮನಿಗೆ ನಮಸ್ಕರಿಸಿದ್ರೆ ಆಶೀರ್ವದಿಸುವುದಕ್ಕೆ ಮುಂದಾದ ಅಮ್ಮನನ್ನ ಅಪ್ಪನೇ ಕೈ ಹಿಡಿದು ತಡೀತಾ ಇದ್ದಾನೆ. ಹಾಗಿದ್ರೆ ನಮ್ಮವರು ಆಡಿದ ಮಾತು ಸತ್ಯವೇ? ಅಕ್ಕ, ಅಕ್ಕ, ನಾನಕ್ಕ
ಕೂಡುದು,
ಬಾವಯ್ಯ, ನಾನು ಬಂದಿದ್ದೇನೆ ಈ ಕಡೆಗೆ.
ಮಾತಾಡಿಸಕೂಡದು.
ಏನು ಆಶ್ಚರ್ಯವಿದು! ನನ್ನ ಅಕ್ಕ ತಂಗಿಯರು, ನನ್ನ ಭಾವನೆಯರೆಲ್ಲ ನನ್ನನ್ನು ಕಂಡು ಕಾಣದ ರೀತಿಯಲ್ಲಿ ತಾತ್ಸಾರ ನೋಟದಿಂದ ನೋಡ್ತಾ ಇದ್ದಾರೆ, ಕಂಡು ಕಾಣದ ಹಾಗೆ ವರ್ತಿಸ್ತಾ ಇದ್ದಾರೆ. ಹಾಗಿದ್ರೆ ನಾನು ಬಂದ ದೇವರು ಯಾರಿಗೂ ಸಮಾಧಾನವಿಲ್ವೇ? ಅಥವಾ ನನ್ನನ್ನು ಅವಮಾನಿಸಿದವರ ಉದ್ದೇಶವೇ? ಹ್ಮ್ ಏನೇ ಇರಲಿ, ನಾನು ಬಂದ ದೇವರ ಮನೆಯ ಊಟಕ್ಕಲ್ಲ, ಯಾಗದ ಸೊಬಗನ್ನು ನೋಡುವುದಕ್ಕಾಗಿ. ಯಾಗದ ಸೊಬಗನ್ನು ನೋಡ್ತೇನೆ, ಹಿಂದಿರುಗಿ ಕೈಲಾಸವನ್ನು ಸೇರ್ತೇನಂತೆ.
ದರೆಗೆ ನೂತನವಾದ ಮಂತ್ರದಿಯು ತಂತ್ರದಿಯು ಮೆರೆದುದ ಯಜ್ಞಶಾಲೆ ಇಂದ್ರಾಯ ಸ್ವಾಹ, ಅಗ್ನಿ ಸ್ವಾಹ,
ಆಹಾ ಆಹಾ.
ಅಗ್ನೇಯ ಇದಂ ನಮಃ,
ಯಾಗದ ಸೊಬಗ ಕಾಣುತ್ತಲ ದೇವಿ. ಯಮಾಯ ಸ್ವಾಹ,
ಯಮಾಯ ಇದಂ ನಮಃ,
ನಿರುತಿಯ ಸ್ವಾಹ,
ನಿರತಯೇ ಇದಂ ನಮಃ,
ಯಾಗದ ಸೊಬಗ ಕಾಣುತ್ತಲ ದೇವಿ. ವರುಣಾಯ ಸ್ವಾಹ,
ವರುಣಾಯ ಇದಂ ನಮಃ,
ವಾಯುವೇ ಸ್ವಾಹ,
ವಾಯವೇ ಇದಂ ನಮಃ,
ಯಾಗದ ಸೊಬಗ ಕಾಣುತ್ತಲ ದೇವಿ. ಕುಬೇರಾಯ ಸ್ವಾಹ,
ಕುಬೇರಾಯ ಇದಂ ನಮಃ.
ಈಶಾಯ ಸ್ವಾಹ,
ಕೂಡುದು
ಇಷ್ಟಿಗೆ ಇಲ್ಲ
ಈಶ್ವರ ಯಾಗ.
ಪ್ರತಿಭಾಗ ಬಿಡದಿಯ ಕೃತುವ ಕಾಣುತ್ತ ಹರ ಹರ ಈ ಗತಿ ತನಗಾಯ್ತೆ ಎನ್ನುತ್ತ ಮಲಗಿದಳು ಸಭೆಯೊಳಗೆ. ಏತಕ್ಕೆ ಬಂದೆನು ನಾನೇ ಪಾತಕಿ ಮಾಡುವ ಯಜ್ಞಕ್ಕೆ, ಏತಕ್ಕೆ ಬಂದೆ, ಏತಕ್ಕೆ ಬಂದೆ, ಏತಕ್ಕೆ ಬಂದೆನು ನಾನೀ ಪಾತಕಿ ಮಾಡುವ ಯಜ್ಞಕ್ಕೆ.
ಯಜ್ಞದ ರೀತಿಯ ನಂದರಿಯದೆ ಈ ತೆರನಾದುದಲ, ಯಜ್ಞದ ರೀತಿಯ ನಂದರಿಯದೆ ಈ ತೆರ ಈ ತೆರ ಈ ತೆರನಾದುದಲ. ಪತಿಗಳಿಗೆ ತ್ರೈಲೋಕ್ಯದಿ ಕ್ರತುವಿನ ಭಾಗವ ಕೊಡದೀಯ, ಪತಿಗಳಿಗೆ ತ್ರೈಲೋಕ್ಯದಿ ಕ್ರತುವಿನ ಭಾಗವ ನೀಡದಿಯ. ಮತಿಯುತ ಯಾರಿಯರಿ ಬುದ್ಧಿ ಪಿತ ಏತಕ್ಕೆ ಬಂತೋ, ಮರಿಯುತ ಯಾರಿಯರಿ ಬುದ್ಧಿ ಪಿತ ಏತಕ್ಕೆ ಬಂತೋ, ಏತಕ್ಕೆ ಬಂತೋ, ಏತಕ್ಕೆ ಬಂದೆ, ಏತಕ್ಕೆ ಬಂದೆ, ಏತಕ್ಕೆ ಬಂದೆ ನಾನಿ ಪಾತಕಿ ಮಾಡುವ ಯಜ್ಞಕ್ಕೆ. ಆ
ಏನು ಆಶ್ಚರ್ಯವಿದು! ಆವಿರ್ಭಾಗವನ್ನು ಕೊಡುತ್ತಿರುವಂತಹ ಸಂದರ್ಭದಲ್ಲಿ ದಿಕ್ಪಾಲಕರನ್ನ ಪ್ರತ್ಯೇಕ ಪ್ರತ್ಯೇಕವಾಗಿ ಮಂತ್ರಪೂರ್ವಕವಾಗಿ ಆಹ್ವಾನಿಸ್ತಾ ಇದ್ದಾರೆ. ಕಡೆಯ ದಿಕ್ಕಿನ ಒಡೆಯನಾಗಿರುವಂತಹ ಮರಾಠ ನನ್ನೊಡೆಯ ಹವಿರ್ಭಾಗವನ್ನು ಸ್ವೀಕರಿಸುವುದಕ್ಕಾಗಿ ಅವರು ಬರಲೇಬೇಕಲ್ವೇ? ಮಂತ್ರಾಧೀನ ದೈವ ಮಂತ್ರಪೂರ್ವಕವಾಗಿ ಕರೆದಾವಾಗ ಬರಲೇಬೇಕು. ಬರ್ತಾರೆ ನಮ್ಮವರು ಎನ್ನುವುದಾಗಿ ನಾನು ನಿರೀಕ್ಷೆಯಲ್ಲಿದ್ದೆ. ಆದರೆ ನನ್ನ ನಿರೀಕ್ಷೆ ಹುಸಿಯಾಗಿ ಹೋಯಿತು. ಬ್ರಾಹ್ಮಣರ ಬಾಯಿಂದ ಬರುತ್ತಿರುವಂತಹ ಮಂತ್ರಗಳನ್ನ ನನ್ನಪ್ಪ ಮುಚ್ಚುತ್ತಾ ಇದ್ದಾನೆ, ತಡೀತಾ ಇದ್ದಾನೆ. ಇದು ನಿರೀಶ್ವರ ಯಾಗ, ಇಲ್ಲಿ ಈಶನಿಗೆ ಹವಿಸ್ಸಿಲ್ಲ, ಈಶನಿಗೆ ಹವಿಸ್ಸಿಲ್ಲ ಎನ್ನುವುದಾಗಿ. ಹಾಗಿದ್ರೆ ಹಾಗಿದ್ರೆ ಇದು ನಿರೀಶ್ವರ ಯಾಗ, ನಿರೀಶ್ವರ ಯಾಗ. ನಮ್ಮವರು ಮೊದಲೇ ಹೇಳಿದ್ರು ಗೌರಿ.
ಹೋಗದಿರಿಂದಿಲಿ ಹೋದರೆ ಆಗುವುದೀ ಪರಿಯಂದ, ಹೋಗದಿರಿಂದಿಲಿ ಹೋದರೆ ಆಗುವುದೀ ಪರಿಯಂದ, ಆಗುವುದೀ ಪರಿಯಂದ, ಆಗುವುದೀ ಪರಿಯಂದ. ಎನ್ನುತ್ತಾಗಲೇ ಪತಿಗಳು ಬೀಳುದ ಮೀರಿದ ಬಂದೆ, ಎನ್ನುತ್ತಾಗಲೇ ಪತಿಗಳು ಬೀಳುದ ಮೀರಿ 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 ನಾ ಬಂದೆ. ಹೋಗಿನ ಹರಸನಿಗೆಂದಿದ ಆಗಮವು ಸುರಲಿ, ಹೋಗಿನ ಎಂದಿದರಿದರಾಗಮವು ಸುರಲಿ, ಆಗಮವು ಸುರಲಿ. ದೇಹ ತ್ಯಾಗವೇ ಲೇಸು, ದೇಹ ತ್ಯಾಗವೇ, ದೇಹ ತ್ಯಾಗವೇ ಲೇಸೆಂದ ಅತಿಶಯವಾಗಿ ಹೊರಳಿದಳು, ಹೊರಳಿದಳು, ಹೊರಳಿದಳು.
ಏತಕ್ಕೆ ಬಂದೆ, ಏತಕ್ಕೆ ಬಂದೆ, ಏತಕ್ಕೆ ಬಂದೆನು ನಾನಿ ತಾತಗಿ ಮಾಡುವ ಯಜ್ಞಕ್ಕೆ.
ನನ್ನಪ್ಪನೇನೋ ಬುದ್ಧಿ ಇಲ್ಲದೆ ಮತ್ತೆ ವಿಹೀನನಾಗಿ ಅಲ್ಲ ಗರ್ವಿತನಾಗಿ ಇಂಥದ್ದೊಂದು ಯಾಗವನ್ನು ಕೈಗೊಂಡಿದ್ದಿರಬಹುದು. ಅವ ಮಾಡುವ ಈ ದುಷ್ಟ ಕ್ರತುವಿಗೆ ನಾನು ಯಾಕೆ ಬರಬೇಕಾಗಿತ್ತು, ನಾನು ಯಾಕೆ ಬರಬೇಕಾಗಿತ್ತು? ನಮ್ಮವರಲ್ಲಿ ಹೇಳಿಕೊಂಡೆ ನಾನು, ಹೋಗೋಣ ಬನ್ನಿ ಸ್ವಾಮಿ, ನೀವು ಬರುವುದಿಲ್ಲ ಅಂತಾದ್ರೂ ನಾನಾದ್ರೂ ಹೋಗ್ತೇನೆ ಅಂತ ಹೇಳಿದವಾಗ ನಮ್ಮವರು ಸಾರಿ ಸಾರಿ ಆಡಿದಂತಹ ಮಾತು, ಬೇಡ ಗೌರಿ, ಹೋದರೆ ಅಪಮಾನ ತಪ್ಪದು ಕೊನೆಗೆ. ಹಾಗಿದ್ರೆ ನನಗೀಗ ಅರ್ಥ ಆಯ್ತು, ಗಂಡನ ಮಾತನ್ನ ಮಿಕ್ಕಿ ಮೀರಿ ಹೆಣ್ಣಾದವಳು ಮನೆಯಿಂದ ಆಚೆ ಅಡಿ ಇಡ್ತಾಳೆ ಅಂತಾದ್ರೆ ಅವಳ ಅಪ್ಪನ ಮನೆಗೆ ಹೋದ್ರೆ ಅವಳಿಗೆ ಅವಮಾನವೇ ಹೊರತು ಮಾನವಿಲ್ಲ, ಸಮ್ಮಾನವಿಲ್ಲ, ಅನುಮಾನವೇ ಇಲ್ಲ. ಹಾಗಿದ್ರೆ ಗಂಡನ ಮಾತನ್ನ ಮಿಕ್ಕಿ ಮೀರಿ ನಡೆಯುವಂತಹ ಹೆಣ್ಣೊಬ್ಬಳಿಗೆ ಯಾವ ಗತಿ ಅನ್ನೋದು ಪ್ರಪಂಚವಕ್ಕ ನನ್ನನ್ನು ನೋಡಿ ಕಲಿಯುವ ಹಾಗಾಗಿ ಹೋಯಿತು. ಇಲ್ಲಿವರೆಗೆ ಅಹಂಕಾರವಿತ್ತು ನನಗೆ, ಅಪ್ಪನ ಮನೆ ನನ್ನಪ್ಪ ಎನ್ನುವುದಾಗಿ. ಹಾಗಂತ ಇನ್ನು ನಮ್ಮವರಿಗಾದಂತಹ ಅವಮಾನವನ್ನ ಹೇಗೆ ಸಹಿಸಲಿ? ಹಿಂದಿರುಗಿ ನಾನು ಕೈಲಾಸಕ್ಕೆ ಹೋದವಾಗ ನಮ್ಮವರು, ಗೌರಿ ಹೇಗಾಯ್ತು ನಿಮ್ಮ ಅಪ್ಪನ ಮನೆಯ ಯಾಗ ಅಂತ ಕೇಳಿದ್ರೆ ಏನಂತ ಉತ್ತರಿಸಲಿ? ಸ್ವಾಮಿಯನ್ನು ನನ್ನನ್ನು ಯಾರು ಮಾತನಾಡಿಸ್ತಿಲ್ಲ ಅಂತ ಹೇಳಿದ್ರೆ, ನನ್ನನ್ನು ಅವಗಣಿಸಿದು ಅಂತ ಹೇಳಲೆ, ಅಲ್ಲ ನಿಮ್ಮನ್ನು ಅವಮಾನಿಸುವುದಕ್ಕಾಗಿ ಮಾಡ್ತಿರುವಂತಹ ಈಶ್ವರ ಯಾಗ ಅಂತ ಹೇಳಲೆ. ಇಲ್ಲ ಇಲ್ಲ, ನಮ್ಮವರಿಗೆ ಮುಖ ತೋರಿಸುವಂತಹ ನೈತಿಕತೆ ನನಗಿಲ್ಲ, ಆ ಮಾನ ನನಗಿಲ್ಲ. ಇಲ್ಲ, ನಾನು ಹೋಗಬಾರ್ದು, ನಾನು ಹೋಗುದಿಲ್ಲ, ನಾನು ಹೋಗುದಿಲ್ಲ, ನಾನು ಹೋಗುದಿಲ್ಲ. ಅಯ್ಯೋ,
ನಕ್ಕನಾಭಗ ಭೃಗುಮುನೀಶ್ವರ, ನಕ್ಕನ ನಕ್ಕನಾಭಗ ಭೃಗುಮುನೀಶ್ವರ ಇಕ್ಕಣಕ್ಕೆ ಕಣ್ಸನ್ನೆ ಮಾಡಿದ ಮಿಕ್ಕ ಮುನಿಯರು ಗುರುಗಳು ನಗುತ್ತಲಾಕ್ಷಣವೇ. ಉಕ್ಕಿನ ಕಿಡಿ ಕಂಗಳಲ್ಲಿ, ಉಕ್ಕಿನ ಕಿಡಿ ಕಂಗಳಲ್ಲಿ ಪ್ರಳಯಾರ್ಕ ಶಿವನು ಧ್ವನಿಸಿ ಸುರಕ್ಕಳನ್ನು ರೋಷದಲ್ಲಿ ಮಾಡಿ ನುಡಿದ ಅಬುಡಾಕ್ಷಿ.
ಒಬ್ಬ ಮತಿ ವಿಕಲ ನೀನು, ಮತಿ ವಿಹೀನ ನಿನ್ನ ಮಾನವೇ ಇಲ್ಲ. ಎಷ್ಟು ಅಹಂಕಾರ ನಿನಗೆ!
ವಿಶ್ವಾತ್ಮಕ ನೆನೆಸಿಕೊಂಡಿರುವಂತಹ ನಮ್ಮವರನ್ನು ಅವಮಾನಿಸುವುದರ ಮೂಲಕವಾಗಿ ಅರ್ಥವಿಲ್ಲದ ಯಾಗವನ್ನು ಮಾಡಿ, ಅರ್ಥವಿಲ್ಲದ ಯಾವ ಪುಣ್ಯ ಸಂಗ್ರಹವೂ ಇಲ್ಲದೆ ಮೂರ್ಖನಾಗಿ ಹೋದ ಮೂರ್ಖನಾಗಿ ಹೋದ ನೀನು ಈಗ.
ಯಾವ ದೊಡ್ಡ ಸಂಗತಿ ನೀನು ಗಂಡ ಅಂತ ಮಾಡಿ ಯಾರವ?
ನನಗಂಡ ನನಗಂಡ ಮೃತ್ಯು ವೇಗತ ಮೃತ್ಯು
ಮೃತ್ಯುವಿಗಿಂತ ಮೃತ್ಯು, ಮೃತ್ಯುವಿಗಿಂತ ಮೃತ್ಯು, ಮೃತ್ಯುವಿಗಿಂತ ಮೃತ್ಯು ಹೊರತು ವೃತ್ತಯಿನ ಅವಗಡಿಸಿ ಮೃತ್ಯುವಿನ ವಿಧವಾಗಿ ಗಿಡ್ಡ ನಿರಂತರವಾಗಿ
ಮೃತ್ಯು ವೇಗತ ಮೃತ್ಯು. ನಿನ್ನ ಗಂಡ ಯಾರು? ನನ್ನ ಗಂಡ ನಿನಗೇನು ಗೊತ್ತಾ? ಯೋಗ್ಯತೆ ಬಲ್ಲವ ನೀನಲ್ವೇ ಅಲ್ಲ. ಏ, ಪ್ರಪಂಚದ ಯಾವೆಲ್ಲ ಜೀವಿಗಳ ಜೀವವನ್ನು ಸೆಳೆಯುವಂತಹ ಮೃತ್ಯುವಿಗೂ ಮೃತ್ಯು ಸ್ವರೂಪ ನೆಲೆಸಿರುವಂತಹ ಮೃತ್ಯುಂಜಯನ ಕುರಿತಾಗಿ ನೀನೇನು ಬಲ್ಲೆ, ನೀನೇನು ಬಲ್ಲೆ?
ನಾನು ಮಾಡಿದ ಕಾರ್ಯ ಸಾಧು ಎನ್ನುವುದಕ್ಕೆ ಸಾಕ್ಷಿ ಸೇರಿದ ಈ ಸುರರಲ್ಲವೇನೆ?
ಮಾಡಿದ ಅಪರಾಧಕ್ಕೆ ಶಿಕ್ಷೆಯ ಮಾಡುವರು ನಮ್ಮವರು ನಿಶ್ಚಯ ಬೇಡವಿದೆಯೇ?
ಯಾರು ಕಷ್ಟ ಬಂದ ಕಾಲಕ್ಕೆ ಹರ ಶಂಭೋ ಮಹಾದೇವ ಎನ್ನುವುದಾಗಿ ಕೈಲಾಸದವರೆಗೆ ಓಡೋಡಿ ಬಂದು ನಮ್ಮವರ ಪಾದ ಕಟ್ಟಿಕೊಳ್ಳುವ ನೀನು ಇವತ್ತೀ ದಕ್ಷ ಕೊಡುವ ಹವಿಸನ್ನು ಕುರಿತು ಬಂದೆ. ನೀನಲ್ಲ, ಕೂಡಿದೆ ಸುರವರರು. ಯಾರೆಲ್ಲ ಈ ಯಾಗವನ್ನು ಪ್ರೋತ್ಸಾಹಿಸಿದ್ದಾರೋ, ಅನುಕೂಲಿಸಿದ್ದಾರೋ ಅವರಿಗೆ ಇಂದೆಲ್ಲ ಇಂದೆಲ್ಲ ನಾನೇ ನಮ್ಮವರು ಸರಿಯಾದ ಶಿಕ್ಷಣ ಕೊಟ್ಟೇ ಕೊಡ್ತಾರೆ, ಕೊಟ್ಟೇ ಕೊಡ್ತಾರೆ.
ನೀನು ನನ್ನ ಮಗಳಾಗಿ ಮಾತನಾಡು, ಮಗಳಾಗಿ ಮಾತನಾಡು.
ಸಾಕು
ಸಾಕು ನಿನ್ನಿಂದಾದ ಸಾಕು ನಿನ್ನಿಂದಾದ ದೇಹವಿದೇಕೆ ಸುಡು ಸುಡುಪಿನ
ಸಾಕು ನಿನ್ನಿಂದಾದ ದೇಹ. ಸಾಕು. ಇಲ್ಲಿಯವರೆಗೆ ನನಗೊಂದು ಅಭಿಮಾನವಿತ್ತು, ಗರ್ವವಿತ್ತು, ಅಹಂಕಾರವಿತ್ತು. ನಾನು ದಕ್ಷ ಪ್ರಜಾಪತಿಯ ಮಗಳು ಎನ್ನುವುದಾಗಿ ಉಬ್ಬಿದ್ದೆ ಅಲ್ಲ, ಕೊಬ್ಬಿದ್ದೆ. ಆ ಕೊಬ್ಬು ಕರಗಿ ಹೋಯ್ತು, ಅನುಮಾನವೇ ಇಲ್ಲ. ಹೌದು, ಸಾಕು ನಿನ್ನಿಂದಾದ ದೇಹ, ಭೌತಿಕವಾದಂಥ ಈ ಶರೀರವನ್ನು ಕಂಡು ನೀನು ಹೇಳುವುದಲ್ಲವೇ ನನ್ನ ಮಗಳು ಎನ್ನುವುದಾಗಿ. ನಿನ್ನ ಮಗಳೆಂದೆಂಬ ಅಭಿಮಾನ ಇಲ್ಲಿಯವರೆಗಿತ್ತು, ಈಗ ಸುಟ್ಟು ಹೋಯ್ತು, ಅನುಮಾನವೇ ಇಲ್ಲ.
ದಕ್ಷ ಪ್ರಜಾಪತಿಯ ಮಗಳಾಗಿ ನಾನು ಪ್ರಪಂಚಕ್ಕೆ ಕಾಣಿಸಿಕೊಳ್ಳಬೇಕಾದಂತಹ ಅವಶ್ಯಕತೆ ನನಗಿಲ್ಲ. ಪಿನಾಕಿ ಅರ್ಧ ಶರೀರವೆಂಬರು ನಮ್ಮವರ ಔದಾರ್ಯವನ್ನು ನೀನೇ ಬಲ್ಲೆ. ತನ್ನ ದೇಹದಲ್ಲಿ ಅರ್ಧವನ್ನು ಕೊಡುವುದರ ಮೂಲಕವಾಗಿ ಅರ್ಧನಾರೀಶ್ವರ ನೆನೆಸಿಕೊಂಡಿರುವಂತಹ ಪಿನಾಕಿ ಅರ್ಧ ಶರೀರವೇ ಎನ್ನುವ ಸಾಕನ್ನು ಸಾಕು ಹೊರತಾಗಿ ನಿನ್ನ ಮಗಳೆಂದೆನ್ನುವ ಗರ್ವ ಅಹಂಕಾರ ನನಗೆ ಬೇಡ ಬೇಡ. ಏನು ಮಾಡೋಣ ಹೇಳು? ತುಂಬಿರುವಂತಹ ಸಭೆಯಲ್ಲಿ ಗಂಡನೊಬ್ಬರಿಗೆ ಅವಮಾನವಾಗ್ತದೆ ಅಂತಾದರೆ ಪತಿವ್ರತೆಯಾದ ಹೆಂಡತಿ ಅದನ್ನು ತಡಿಬೇಕು, ತಡೆದು ಅವನಿಗೆ ಮಾನವನ್ನು ಒದಗಿಸಿಕೊಡ್ಬೇಕು. ಅದಲ್ಲ ಅಂತಾದ್ರೆ ಅದಲ್ಲ ಅಂತಾದ್ರೆ ಅವಳಲ್ಲಿಗೆ ಸಾಯ್ಬೇಕು. ನನಗಿರುವ ದಾರಿ ಅದೊಂದೇ, ನಾನು ಸಾಯ್ಬೇಕು, ನಾನು ಸಾಯ್ಬೇಕು. ಇದೋ ನಿನ್ನ ಯಜ್ಞಾಗ್ನಿ ಆ ಕುಂಡದಲ್ಲಿ ಆಹಾ
ನನ್ನ ಅಪ್ಪಣೆ ಇಲ್ಲದೆ ಅಗ್ನಿಯು ನಿನ್ನನ್ನು ಮುಟ್ಟುವುದಿಲ್ಲ, ಗೊತ್ತಾಯ್ತಾ?
ಬಿಡ ನಿನ್ನ ಅಗ್ನಿಯನ್ನ, ಸುಡು ನಿನ್ನ ಅಗ್ನಿಯ.
ಆ?
ಏಯ್, ನಿನ್ನ ಅಗ್ನಿಗೆ ನನ್ನನ್ನು ಮುಟ್ಟುವ ಧೈರ್ಯ ಉಂಟೇನೋ? ಪಿನಾಕಿ ಅರ್ಧ ಶರೀರ, ಈ ಈಶನ ಸತಿಯನ್ನ ಮುಟ್ಟುವ ಧೈರ್ಯ ನಿನ್ನ ಅಗ್ನಿ ಉಂಟೇನೋ?